ಬಾಯಿ ತುದಿಗೆ ಏನೋ ಬರುತ್ತೆ ತಾರೇಶ್ಗೆ.
ಅವ್ರು ಹಂಗೇನೆ, ಅವ್ರು ಶಾರ್ಟ್ ಟೆಂಪರ್ ಫಸ್ಟು ಕಂಟ್ರೋಲ್ ಮಾಡ್ತಾರೆ.
ಅಲ್ಲಮ್ಮ, ಮೊದ್ಲೇ ಹಾಸನದ ಹುಡುಗ, ಭಾಷೆ ಬಗ್ಗೆ ಹೆಂಗೆ ಅಂತ ಗೊತ್ತಾಗ್ಬೇಕ.
ಹಾ,
ನಾವೆಲ್ಲ ಹಳೆ ಮೈಸೂರು, ನಾನು ಮೈಸೂರು ಭಾಗದವ್ರೆ, ಹಳೆ ಮೈಸೂರು ಭಾಗದವ್ರೆ ನಾವೆಲ್ಲ ಕೂತಿರೋದು ಇಲ್ಲಿ.
ಸರ್ ಏನಾಗುತ್ತೆ ಗೊತ್ತಾ, ಒಬ್ಬ ಸ್ಟೂಡೆಂಟು ಒಂದೊಂದು ಕಮ್ಮಿ ರೇಟ್ ಇರಲ್ಲ ಸರ್, 13,000 10,000 ಇರುತ್ತೆ.
ಹಾ,
ಅವನೇನೋ ಆಸೆನಲ್ಲಿ ಮನೆಯಿಂದನೇ ಮಾಡ್ಬೋದು ಅಂತ 10,000 ಹಾಕಿರ್ತಾನೆ. ಯಾವುದೋ ಒಂದು ಹೌಸ್ ವೈಫು ನಾನು ಕೆಲಸ ಮಾಡ್ಬೋದು ಅಂತ 10,000ನ ಹೆಂಗೋ ಮುಚ್ಚಿಟ್ಬಿಟ್ಟು ಹಾಕಿರ್ತಾರೆ. ಎಷ್ಟು ನೋವಾಗುತ್ತೆ ಹೇಳಿ. ನಾನು ಯಾರ್ಯಾರು ಮಾಡ್ತಾರೆ ಆ ಥರ ಪ್ರಮೋಷನ್ಗಳು, ಮತ್ತೆ ಕಮೆಂಟ್ಗಳು ಆಫ್ ಆಗಿರುತ್ತೆ
ಅಲ್ಲಿ ಯಾರು ಒಳ್ಳೆಯವರು ಇರಲ್ವ? ಒಳ್ಳೆಯವರು ಇರ್ತಾರ ವರ್ಕ್ ಫ್ರಮ್ ಹೋಮ್ಗೆ ಅದನ್ನ ಕೂಡ ಒಳ್ಳೆಯವರು ಇದ್ದಾರ ಅಥವಾ ಎಲ್ಲರೂ ಅಂತವ್ರೇನಾ?
sir. Work from home scam sir, ನಾನು ಹೇಳ್ತಾ ಇದ್ದೀನಿ.
ಹಂಗ
ತುಂಬಾ ಸ್ಕ್ಯಾಮ್ ಇದೆ.
ಅಷ್ಟು ಈಸಿ ಅಲ್ಲ ಸರ್. ಹಂಗಾರೆ ನಾವು ತಗೊಳಕ್ ಆಗ್ತಿರ್ಲಿಲ್ವಾ? ಹಂಗಾರೆ ನಾವಿಷ್ಟೆಲ್ಲ ಓದೇ ತಗೊಂಡಿರ್ತಾರೆ ಕೆಲವರು, ಅವ್ರ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಎಕ್ಸ್ಪೀರಿಯನ್ಸ್ ಮೇಲೆ ನಿಮ್ಮನ್ನ ನಂಬಿ ನಿಮ್ಮ ಕಂಪ್ನಿಯವರು ವರ್ಕ್ ಫ್ರಮ್ ಹೋಮ್ ಕೊಟ್ಟಿರ್ತಾರೆ.
ಅದು ಓಕೆ.
ನೀ ಸ್ಟಾರ್ಟಿಂಗಲ್ಲಿ 10th ಆಗಿದ್ರೆ ಸಾಕು, PUC ಆಗಿದ್ರೆ ಸಾಕು. ನಾನು ಜಾಬ್ ಅಪ್ಡೇಟ್ ಕೊಡ್ತೀನಲ್ಲ, ಇವಾಗಲೂ ಕಮೆಂಟಲ್ಲಿ ಹಾಕ್ತಾರೆ. ನನಗೆ ಅವ್ರಿಗೆ ಅರ್ಥ ಮಾಡ್ಸಕ್ ಆಗ್ತಾ ಇಲ್ಲ. ಹಂಗೆ ಸಿಗಲ್ಲ ವರ್ಕ್ ಫ್ರಮ್ ಹೋಮು. ಹಂಗೆ ಸಿಗೋದಾಗಿದ್ರೆ ನಾವು ಅಷ್ಟು ದೂರ ಹೋಗಿ ಕಷ್ಟಪಡೋ ಅವಶ್ಯಕತೆ ಇರ್ತಿರ್ಲಿಲ್ಲ, ಇಲ್ಲೇ ಬಂದು ಮಾಡ್ತಿದ್ದೆ ನಾನು. ಅವ್ರಿಗೆ ಅರ್ಥ ಮಾಡ್ಸಕ್ ಆಗ್ತಾ ಇಲ್ಲ.
ಸಿಂಪಲ್ ಆಗಿ ಎಕ್ಸಾಂಪಲ್ ಏನಂದ್ರೆ, ಈಗ ಬರ್ದ್ ಕೊಡಿ ಅಂತ ಕಳಿಸ್ಕೊಡ್ತಾರೆ ಪೇಪರ್ಸು
ಕಾಪಿ ರೈಟ್
ಹಾಂ ಹಾಂ ಹಾಂ.
ಪೆನ್ನು ಎಲ್ಲ. ಆ ಬರ್ದು ಏನಕ್ಕೆ ಕೊಡ್ಬೇಕು? ಕಾಮನ್ ಸೆನ್ಸ್ ಯೂಸ್ ಮಾಡಿ.
ಇವಾಗ ಪ್ರಿಂಟ್ಔಟೇ ತೆಗಿಸ್ಬೋದಲ್ಲ ನಾವು.
ಏನಕ್ಕೆ ಹಂಗೆಲ್ಲ ಬರ್ದು ಅವ್ರು ಹೇಳ್ದಂಗೆ ಬರ್ದು ಏನಕ್ಕೆ ಕೊಡ್ಬೇಕು ನೀವು? ಯಾಕೆ ಅವ್ರಿಗೇನ್ ಪ್ರಿಂಟ್ಔಟ್ ತೆಗ್ಸಕ್ ಬರಲ್ವಾ?
ಇದು ಒಂದು ಸ್ಕ್ಯಾಮು ವರ್ಕ್ ಫ್ರಮ್ ಹೋಮು, ಇದು ವರ್ಕ್ ಫ್ರಮ್.
ಅದ್ ದುಡ್ಡು ಕೊಡ್ತಾರೆ, ಅವ್ರು ದುಡ್ಡು ತಗೋತಾರೆ, ಏನೋ ಒಂದು 50 ರೂಪಾಯಿ ಖರ್ಚು ಮಾಡಿರ್ತಾರೆ ಆ ಪೇಪರ್ಸಿಗೆ, ಕಳಿಸ್ಕೊಡ್ತಾರೆ ಪೋಸ್ಟಲ್ಲಿ ಅಷ್ಟೇ. ಅದು ಸ್ಕ್ಯಾಮು. ಅದು ನೀಟಾಗಿ ನಮ್ಮ ಜನ ಅರ್ಥ ಮಾಡ್ಕೋಬಹುದು, ಅದನ್ನ ಯಾರು ಅರ್ಥ ಮಾಡ್ಕೊಳಲ್ಲ. ಈಗಲೂ ಅದಕ್ಕೆ ದುಡ್ಡು ಹಾಕ್ತಾರೆ.
ಇವಾಗಲೂ ಎಷ್ಟೋ ಜನ ಮೋಸ ಆಗ್ತಿದ್ದಾರೆ.
ಅಯ್ಯೋ, ಸೊ ಅದನ್ನ ಬೇಡ ಅಂತ ಹೇಳಿದ್ರೆ ನೀವು ವಿಲನ್ ಆಗ್ತಾ ಇದ್ದೀರಾ.
ಹಾ, ನಾ ವಿಲನ್ಸ್ ಮೋಸ್ಟ್.
ಅಯ್ಯ ನಮ್ದು ಅಕೌಂಟೇ ಹೋಗ್ಸಿದ್ರು ಸರ್, 2 lakhs followers ಇದ್ರು ಸ್ಟಾರ್ಟಿಂಗ್ ಅಕೌಂಟಲ್ಲಿ ಜಾಬ್
ಸ್ಟಾರ್ಟಿಂಗಲ್ಲಿ ಏನಾಯ್ತು ಅಂದ್ರೆ,
ಇನ್ಸ್ಟಾಗ್ರಾಮ್ ಅಕೌಂಟು.
ಅಪ್ಡೇಟ್. ಹಾಂ,
ಹಾ
ಓ,
ಸೊ ಒಂದು ಪ್ಲಾಟ್ಫಾರ್ಮ್ ವಿರುದ್ಧನೇ ನಾನು ಓಡಾಡಿದ್ದೆ ಅದು, ಮತ್ತೆ ರಮ್ಮಿ ಅಗೇನಿಸ್ಟ್ ಎಲ್ಲ ಹೋಗ್ತಿದ್ದೆ.
ಸೊ ನೀವೆಲ್ಲ ನಿಮ್ಮ ಮೇಲೆ ಎಲ್ಲರೂ ಕಣ್ಣಿದೆ,
ಹಾ
ಹಾಂ
ನಿಮ್ಮಿಬ್ಬರ ಮೇಲೆ.
ಹಂಗಿದೆ.
ಸರ್,
ಸ್ಟಾರ್ಟಿಂಗ್ ಏನಂದ್ರೆ, ನಾವು ಏನಾಯ್ತು ಅಂದ್ರೆ, ಅವ್ರದ್ದು 100K ಆಗಿತ್ತು, ಸೆಲೆಬ್ರೇಷನ್ ಮಾಡಿದ್ವಿ ಫಸ್ಟ್ ಟೈಮ್.
ಹಾಂ ಹಾಂ ಹಾಂ,
ಅದು ತುಂಬಾ ಖುಷಿ ಅಲ್ವಾ ನಮಗೆ.
ನಾವು ಸೆಲೆಬ್ರೇಷನ್ ಇವಾಗ ಮಾಡಲ್ಲ, ಅದಕ್ಕೆ ಏನು
ಹೌದೌದು. ಇವಾಗ 400 300 500 ಆದ್ರೂ ಮಾಡ್ತಿಲ್ಲ ನೀವು, ಹಂಗೆ ಬಿಟ್ಬಿಟ್ಟಿದ್ರ ಸುಮ್ಮನೆ.
ಏನಂದ್ರೆ
ಮಾಡ್ದೆ.
ಬೇಜಾರಾಗುತ್ತೆ ನನಗೆ, ಅಲ್ಲಿ ಭಯ ಭಯ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಅವತ್ತು 100Kಗೆ ಸೆಲೆಬ್ರೇಷನ್ ನಾನು ಮಾಡಿದ್ದೀನಿ. ನೆಕ್ಸ್ಟ್ 2 ದಿನ ಆಯ್ತು, ಚಾನಲ್ ಹೋಯ್ತು. ಹೆಂಗಾಯ್ತು ಅಂದ್ರೆ, ಏನಕ್ಕೆ ಮಾಡಿದೆ ನಾನು ಸೆಲೆಬ್ರೇಷನ್ನ, ನನ್ನಿಂದನೇ ಹೋಯ್ತೇನೋ ಈ ಚಾನಲ್ಲು, ಅಷ್ಟು ದುಃಖ ಆಯ್ತು.
ಓ ಹಂಗೆ.
ಅಲ್ಲಿಂದ ಇಲ್ಲಿ ತನಕ ಸೆಲೆಬ್ರೇಷನ್ನೇ ಮಾಡಿಲ್ಲ, ಅಷ್ಟು ಬೇಜಾರಾಗಿತ್ತು ಅಕೌಂಟ್ ಹೋದಾಗ. ಅದು ಇವ್ರು ಏನಕ್ಕೆ ಅಂದ್ರೆ, ರಾತ್ರಿ ಬೆಳಗ್ಗೆನೂ ಕೂಡ ಅಕೌಂಟಿಗೆ ಕಷ್ಟಪಟ್ಟಿದ್ದಾರೆ, ಅಷ್ಟು ಜಾಬ್ ಅಪ್ಡೇಟ್ ಕೊಟ್ಟಿದ್ದಾರೆ, ಜೆನ್ಯೂನ್ ಆಗಿರೋದು. ಅದು ಸ್ಕ್ಯಾಮ್ ವಿರುದ್ಧ ಹೋದ್ರಲ್ಲ, ಅದಕ್ಕೆ ಹೋಯ್ತಲ್ಲ, ಅದಿನ್ನೂ ಬೇಜಾರಾಯ್ತು. ಯಾಕೆ ನಮ್ಮ ಜನ ಈ ಸ್ಕ್ಯಾಮ್ನೆಲ್ಲ ತಗೊಳಕ್ ಹೋಗ್ತಿಲ್ಲ, ಯಾಕೆ ಅದನ್ನೇ ನಂಬ್ತಿದ್ದಾರೆ, ಯಾಕೆ ಇನ್ನೂ ಅದಕ್ಕೆ ದುಡ್ಡು ಹಾಕ್ತಾರೆ, ಅದೇ ಬೇಜಾರು ಇನ್ನು.
ಏನಾಯಿತು ಅಂದರೆ ಆ ಟೈಮಲ್ಲಿ ಜಾಬ್ ಅಪ್ಡೇಟ್ ತಲುಪಲಿ ಅಂತ ಬಿಗ್ ಬಾಸ್ ಅಪ್ಡೇಟ್ ಬರ್ತಿತ್ತು. ಅವಾಗ ಜನ ನಾನು ಬಿಗ್ ಬಾಸ್ ಅಪ್ಡೇಟ್ ಸ್ಟಾರ್ಟಿಂಗ್ ಕೊಟ್ಟು ಅದ್ರ ನೆಕ್ಸ್ಟು ಜಾಬ್ ಅಪ್ಡೇಟ್ ಹೇಳ್ತಿದ್ದೆ. ಜೆನ್ಯೂನ್ ಜಾಬ್ ಅಪ್ಡೇಟ್ಸ್ ಅಲ್ವಾ, ಜನಕ್ಕೆ ತಲುಪಲಿ ಅಂತ ಮಾಡ್ತಾ ಇದ್ದೆ. ಸೊ ಅದಾದಮೇಲೆ ಬಿಗ್ ಬಾಸ್ ಸ್ಟಾಪ್ ಆಯಿತು. ಸೊ ನೆಕ್ಸ್ಟ್ ಏನು? ಸೊ ನೆಕ್ಸ್ಟು ಈ ರಮ್ಮಿ ಪ್ರಮೋಷನ್ನು ಮತ್ತು ಬೇರೆ ಬೇರೆ ಪ್ರಮೋಷನ್ ಎಲ್ಲ ಮಾಡ್ತಾಯಿದ್ರು, work from home related, fake. So ನಾನು ಅವರಿಗೆಲ್ಲ ಸಿಂಪಲಾಗಿ ಜನಕ್ಕೆ ತಲುಪಿಸ್ಕೊಡ್ತಿದ್ದೆ, ಯಾರ್ದು ಕಮೆಂಟ್ ಆಫ್ ಆಗಿರುತ್ತೆ ಅದು ಫೇಕ್ ಇರುತ್ತೆ, ಹುಷಾರಾಗಿರಿ ಅಂತ. ಮತ್ತು ಒಂದು ವರ್ಕ್ ಫ್ರಮ್ ಹೋಮ್ ಕಮ್ಯುನಿಟಿ ಮೇಲೆ ಎದುರಾಕೊಂಡಿದ್ದೆ ನಾನು ಫುಲ್ಲು, ಅವ್ರ ಎಗನೆಸ್ಟೇ ಫುಲ್ ಹೋಗಿದ್ದೆ. ಇವಾಗ ಹೇಳ್ತಾರೆ, ಓ ಇವನು ಫಾಲೋವರ್ಸ್ ಆದಮೇಲೆ ಆ ಥರ ವೀಡಿಯೋಸ್ ಎಲ್ಲ ಬಿಟ್ಟ ಅಂತ. ಸೊ ನನಗೆ ಆ ನೋವು ಗೊತ್ತು. ನಾನು ಒಂದು ತಿಂಗಳು ಫುಲ್ ಡಿಪ್ರೆಷನಲ್ಲಿ ಇದ್ದೀನಿ ನಾನು. ನನ್ನ ಸಿಚುವೇಶನ್ ಅವಾಗ ನನಗೆ ಮಾತ್ರ ಗೊತ್ತು. ಸೊ ಆ ಟೈಮಲ್ಲಿ ಇವ್ರು ಸಪೋರ್ಟ್,
ನಿಜ ಎಷ್ಟು ಕಷ್ಟಪಟ್ಟರು ಆ ತಿಂಗಳು ಅಂದ್ರೆ ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ. ಬರೀ ಕಣ್ಣಲ್ಲಿ ನೀರು ತುಂಬಿದ ಅದನ್ನ ತೋರಿಸ್ಕೊಳಕ್ ಆಗ್ತಿಲ್ಲ ಅವರಿಗೆ. ನನ್ನ ಹತ್ರನೂ ತೋರಿಸ್ಕೊತಿಲ್ಲ. ಸುಮ್ಮನೆ ಹೋಗೋರು, ಯಾವುದೋ ಮೂಲೆಯಲ್ಲಿ ಕೂತಿರೋರು ಅಷ್ಟೇ. ಎಷ್ಟು ದುಃಖ ಪಡೋರು. ನಾನು ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಇವ್ರು ಅವಾಗ ಮನೇಲೆ ಕೆಲಸ ಮಾಡೋರು. ಆ ಟೈಮಲ್ಲಿ ಮನೇಲಿ ಕೆಲಸ ಇತ್ತು ಅವರಿಗೆ, ಮನೇಲೆ ವರ್ಕ್ ಫ್ರಮ್ ಹೋಮ್ ಮಾಡ್ಕೋತಿದ್ರು, ಆಫೀಸಿಗೇನು ಹೋಗೋ ಅವಶ್ಯಕತೆ ಇರಲಿಲ್ಲ. ಮನೇಲಿ ಕೂತ್ಕೊಂಡು ಪೂರ್ತಿ ದಿನ ಸೈಲೆಂಟ್. ನಾನು ಫೋನ್ ಮಾಡಿದ್ರು ಪಿಕ್ ಮಾಡ್ತಿರ್ಲಿಲ್ಲ ಕೆಲವೊಂದ್ಸಲ. ಎಷ್ಟು ಭಯ ಆಗ್ತಿತ್ತು, ಟೆನ್ಷನ್ ಬೇರೆ, ಅಲ್ಲಿ ಬರಬೇಕು ಮನೆಗೆ, ಮನೆಗೆ ಮತ್ತೆ ಸಂಜೆ ಬೇಗ ಕೆಲಸ ಮುಗಿಸ್ಕೊಂಡು ಓಡ್ ಬರೋದು.
ಟೆನ್ಷನ್ ಬೇರೆ, ಮನೇಲಿ ಒಬ್ಬರೇ ಇದ್ದಾರೆ. ಹಾಂ,
ಮತ್ತೆ ನೋಡಿದ್ರೆ ಅದೇ ಊಟನೂ ಮಾಡಲ್ಲ. ಆ ಟೈಮಲ್ಲಿ ಒಂದು ತಿಂಗಳು ಪೂರ್ತಿ ಊಟ ಮಾಡಿಲ್ಲ.
ಅದು ಏನಾಯಿತು ಅಂದರೆ ಅದರಲ್ಲಿ ಅಷ್ಟೊಂದು ಜಾಬ್ ಇನ್ಫಾರ್ಮೇಷನ್ ಇತ್ತು, ಅಕೌಂಟ್ ಹೋಗ್ಬಿಡ್ತಲ್ಲ, ಅದರಲ್ಲಿ ಅಷ್ಟೊಂದು
ಹೆಂಗೆ ಅಕೌಂಟ್ ಹೋಗೋದು ಅಂದ್ರೆ ಹೆಂಗೆ ಬ್ಲಾಕ್ ಮಾಡ್ತಾರಾ
ಲೈಕ್
ಕಮ್ಯುನಿಟಿ ಗೈಡ್ಲೈನ್ಸ್.
ಅಥವಾ? ಹಾಂ ಹಾಂ, ಓಕೆ.
ಇವಾಗ ಫೇಕ್ ಸ್ಟ್ರೈಕ್ಸ್ಗಳು ಕೊಡಿಸ್ಬೋದು ಇನ್ಸ್ಟಾಗ್ರಾಮಲ್ಲಿ. ಇವಾಗ ನಾನು ಎದುರಾಕೊಂಡಿರೋದೆಲ್ಲ ದೊಡ್ಡ ದೊಡ್ಡದೇ, ಅದಕ್ಕೆ ಅಂತಲೇ ಒಂದು ಟೀಮ್ ಇರುತ್ತೆ ಸರ್ ಅದು.
ಅಲ್ಲ, ಎಷ್ಟು ಎಷ್ಟು ಸ್ಟ್ರೈಕ್ ಮಾಡಿಸ್ತಾರೆ? ಹಂಗ
ಅಲ್ಲಿ ಪೇಮೆಂಟ್ ಕೊಟ್ಬಿಟ್ಟು ಇದು ಮಾಡಿಬಿಟ್ರೆ ಮಾಡಿಸ್ಬಿಡ್ತಾರೆ. ಆಮೇಲೆ ಬಿಗ್ ಬಾಸ್ ಬೇರೆ ಮಾಡಿದ್ನಲ್ಲ, ಅವ್ರದ್ದು ನಾನು ಒಂದಿನದ ಮುಂಚೆನೇ ಎಲ್ಲ ಅಪ್ಡೇಟ್ ಹೇಳ್ತಿದ್ದೆ, ಅವ್ರ ಕಡೆಯಿಂದನೂ ಬಂತು.
ಅವ್ರ ಕಡೆ ನನ್ನ ಪ್ರಕಾರ ಅವ್ರ ಕಡೆ ಬಂದಿದ್ದೆಲ್ಲ ಹೋಗಿತ್ತು, ತೆಗ್ದಿದ್ವಿ, ಅದೇನು ಇರ್ಲಿಲ್ಲ.
ಅಯ್ಯೋ,
ಮತ್ತೆ ಇವ್ರು ಯಾವಾಗ ರಿವರ್ಸು ಬೇರೆದಕ್ಕೆ ಪ್ರೊಮೋ ಇದೆ ಅದಕ್ಕೆಲ್ಲ ಹೋದ್ರು ಅವಾಗಲೇ
ಇದು ವರ್ಕ್ ಫ್ರಮ್ ಹೋಮ್ against, rummy against, ಮತ್ತು ಕೆಲವು ದೊಡ್ಡ ದೊಡ್ಡ ಇದ್ದಾರೆ ಇವಾಗ, ಅವ್ರದ್ದೆಲ್ಲ ಅಗೆನೆಸ್ಟು ಕ್ರಿಯೇಟರ್ಸ್ದೆಲ್ಲ ಎದುರಾಕೊಂಡಿದ್ದೆ ನಾನು.
ಕ್ರಿಯೇಟರ್ಸ್ದೆಲ್ಲ.
ನೀನು ಮಾಡ್ದಿರೋದು ತಪ್ಪು, ನೀನು ನಂಬಿ ಅಷ್ಟು ಜನ ನೋಡ್ತಿದ್ದಾರೆ ಅಂದರೆ.
ಅವರೆಲ್ಲ ಎಷ್ಟು ಬ್ಲ್ಯಾಕ್ ಮೇಲ್ ಮಾಡಿದ್ರು ಗೊತ್ತಾ
ಹಾಂ,
ಏನು ಫೋನ್ ಮಾಡ?
ಕ್ರಿಯೇಟರ್ಸ್ ಎಲ್ಲ.
ಓ ಫೋನ್ ಮಾಡಿ
ಎಲ್ಲಿ ನಂಗೆ ಅವ್ರಿಗೆ ಗೊತ್ತು, ನನಗೆ ಗೊತ್ತು ಎಲ್ಲಿ ಬರಬೇಕು, ಏನು ಮಾಡಬೇಕು, ನಿನ್ನ ಹೆಂಡತಿಗೆ ಏನು ಮಾಡಬೇಕು, ಇಷ್ಟೆಲ್ಲ ಆಗಿದೆ.
ಬೇಕು ಅಂದರೆ ಇಷ್ಟೆಲ್ಲ ಆಯಿತು.
ಬಟ್ ನಾವ್ ಇದನ್ನ ಎಲ್ಲೂ ತೋರಿಸ್ಕೊಳಕ್ ಹೋಗ್ಲಿಲ್ಲ, ಎಲ್ಲೂ ಹೇಳ್ಕೊಳಕ್ಕೂ ಹೋಗ್ಲಿಲ್ಲ.
ದೊಡ್ಡ ದೊಡ್ಡವರೇ ಫೋನ್ ಮಾಡಿ ಹೇಳೋದು, ಸೊ ಅವ್ರು ಸರಿ ಇಲ್ಲ, ನಿಮಗೆ ಮದುವೆ ಆಗಿದೆ, ನಿಮ್ಮ ಆಫೀಸ್ ಹತ್ರ ಬರ್ತಾರೆ ಎಂತಿ. ಸೊ ಆಬ್ವಿಯಸ್ಲಿ ನನಗೆ ಇವಳು ನನ್ನ ನಂಬ್ಕೊಂಡು ಬಂದಿದ್ದಾಳೆ. ಸೊ ನಾನೇನೋಪ್ಪ ಒಬ್ಬನೇ ಆಗಿದ್ರೆ ಏನೋ ರಿಸ್ಕ್ ತೊಗೋಬೇಕು. ಇವಾಗ ಅದನ್ನೇ ಕಮೆಂಟಲ್ಲಿ ಹಾಕ್ತಾರೆ, ಇವನಿಗೆ ಫಾಲೋವರ್ಸ್ ಮಾಡ್ಕೊಳ್ಳೋಕೆ ಹಂಗೆ ಆಡ್ದ ಅಂತ. ಬಟ್ ಇವಳು ನನ್ನನ್ನೇ ನಂಬ್ಕೊಂಡು ಬಂದಿದ್ದಾಳೆ. ಇವಾಗ ನಾನು ಒಬ್ಬನೇ ಹುಚ್ಚನ್ ಥರ ಆಡೋಕ್ಕಾಗಲ್ಲ. ಅಗೆನೆಸ್ಟ್ ಹೋದ್ರೂ ಅಲ್ಲಿಗೆ ನ್ಯಾಯ ಸಿಗೋಂಗಾಗಿದ್ರೆ ಅಗೆನೆಸ್ಟ್ ಹೋಗ್ಬೋದು. ಅಲ್ಲಿ ನಾವು ಇಲ್ಲಿ ನಾನು ಏನೇ ಕಿರ್ಚಾಡಿದ್ರು ಏನೇ ಇದು ಮಾಡಿದ್ರು ನೀವೆಲ್ಲ ಎಜುಕೇಟೆಡ್ಡು, ನೀವು ಅರ್ಥ ಮಾಡ್ಕೋಬೇಕು ಯಾವುದು ಸರಿ ಯಾವುದು ತಪ್ಪು. ಅವನು ಅಷ್ಟೊಂದು ದೊಡ್ಡ ಇನ್ಫ್ಲೂಯೆನ್ಸರ್ ಆಗಿ 1 ಅವರ್ 2 ಅವರಲ್ಲಿ ಇಷ್ಟೊಂದು ದುಡ್ಡು ಮಾಡ್ಬೋದು ಅಂತಿದ್ದಾನೆ ಅಂದರೆ ಅವ್ನು ಯಾಕೆ ವೀಡಿಯೋ ಮಾಡ್ತಿದ್ದಾನೆ? ಇದೇ ಕೆಲಸ ಮಾಡ್ಕೊಂಡು ಇರ್ಬೋದಿತ್ತಲ್ವಾ?
ಸೊ ಅರ್ಥ ಏನು ನಮ್ಮ ಜನ
ಇನ್ನೊಂದೇನಂದ್ರೆ ಇವ್ರದ್ದು ಚಾನಲ್ ಬೀಳ್ತಲ್ಲ, ಯಾರೂ ಹೆಲ್ಪ್ ಮಾಡಲಿಲ್ಲ. ಯಾವಾಗ ನಂದು ಒಂದು ಚಾನಲ್ ಇತ್ತು ಯೂಟ್ಯೂಬಲ್ಲಿ ಫಸ್ಟು, ಆ ಟೈಮಲ್ಲಿ ನನ್ನ ಹತ್ರ ಎಲ್ಲರೂ ಹೆಲ್ಪ್ ಕೇಳ್ಕೊಂಡ್ ಬಂದಿದ್ರು. ಅದನ್ನು ಇವರೇನೆ ಬಿಲ್ಡ್ ಮಾಡಿಕೊಟ್ಟಿದ್ದು, ಇವರೇ ನನಗೆ ಬ್ಯಾಕ್ ಬೋನ್ ಆಗಿದ್ದಿದ್ದು ಪಬ್ಜಿ ಆಡ್ಬೇಕಿದ್ರೆಲ್ಲ. ಬಟ್ ಒಬ್ರು ಬರಲಿಲ್ಲ, ರಿಪ್ಲೈನೇ ಬರಲಿಲ್ಲ ಅವ್ರ ಕಡೆಯಿಂದ. ನಾನು ಜಸ್ಟ್ ಒಂದೇ ಕೇಳಿದ್ದು, ಈ ಥರ ಸ್ಟೋರಿಗೆ ಹಾಕೊಡಿ.
ಅಂದ್ರೆ ಇವಾಗ ಯಾರ್ಯಾರು ದುಡ್ಡೆಲ್ಲ ಕೊಡ್ತಾರಲ್ಲ, ಎಷ್ಟು ಗಿವ್ ಅವೇ ಕಮೆಂಟ್ ಅಂತ, ಅಂತ ದೊಡ್ಡ ದೊಡ್ಡವರೆಲ್ಲ ನಮ್ಮ ಹತ್ರನೇ ಮೊದಲು ಬಂದಿದ್ರು, ಕೇಳಿದ್ರು.
ಕರೆಕ್ಟು.
ಇವಳು ಯೂಟ್ಯೂಬಲ್ಲಿ ಅವಾಗ ಪೀಕ್ ಟೈಮಲ್ಲಿ ಇದ್ಲು.
ಹ್ಞೂ
ನಂದು ಸಣ್ಣ ಅಕೌಂಟ್ ಆಗಿದ್ರೆ ಓಕೆ, ನಾನೇನು ಕೇಳ್ತಿರ್ಲಿಲ್ಲ, ಏನೋ ಫಾಲೋವರ್ ಮಾಡ್ಕೊಳಕ್ ಬಂದಿದ್ದಾನೆ ಅಂತ. ನಾನು ಹಿಂಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಅಂದರೆ ಮತ್ತೆ ಹೊಸ್ದಾಗಿ ಎದ್ದೇಳೋದು ತುಂಬ ಕಷ್ಟ ಇದೆ. ಅವರಿಗೂ ಕೇಳಿದೆ, ಅಯ್ಯೋ ಇಷ್ಟೊಂದು ಒಳ್ಳೆತನ ಇದೆ, ಕಮೆಂಟ್ ಹಾಕ್ತವ್ರಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ, ನಮಗೂ ಏನೋ ಹೆಲ್ಪ್ ಮಾಡ್ಬೋದು, ಅಟ್ಲೀಸ್ಟ್ ಒಂದು ಶೌಟ್ ಔಟ್ ಕೊಟ್ಟರೆ ಅವ್ರ ಚಾನಲಲ್ಲಿ ಜನ ಬರ್ತಾರೆ ಜಾಬ್ ಹುಡುಕ್ತಿರೋರು ಅಂತ ಇದು ಮಾಡಿದೆ.
ಕರೆಕ್ಟ್,
ಅವರು ಇಲ್ಲ, ನಾನು ಇದೆಲ್ಲ ಮಾಡ್ತಾ ಇಲ್ಲ, ರೆಸ್ಪಾಂಡ್ ನೋಡಬೇಕಿತ್ತು,
ನನಗೇನು ಪ್ರಮೋಷನ್ ಮಾಡ್ತಿಲ್ಲ.
ಏನೋ ಪ್ರಮೋಷನ್ಗೆ ಅಂತ ಮೆಸೇಜ್ ಮಾಡಿದ್ದೀವಿ ಅಂತ ನಮ್ದು ಓಪನ್ ಮಾಡ್ತಿದ್ದಿದ್ದು, ಅಂದರೆ ದುಡ್ಡು ಬರುತ್ತೆ ಅಂತ. ಎಲ್ಪ್ ಸುಮ್ಮನೆ ಏನೋ ಕ್ಯಾಮ್ರಾ ಮುಂದೆ ದುಡ್ಡು ಕೊಡ್ಬೋದು ಕಮೆಂಟ್, ಒರಿಜಿನಲ್ ಆಗಿ ಅದಿಲ್ಲ. ಅವತ್ತು ಒಂದು ಸುಧಾಮೂರ್ತಿ ಅವ್ರ ಪೇಜ್ ಹ್ಯಾಂಡಲ್ ಮಾಡ್ತಾರೆ,
ಅವರೇ ಬಂದಿದ್ದು.
ಅವ್ರು ಬಂದರು. ನಮ್ಗೆ ಗೊತ್ತೇ ಇಲ್ಲ ಅವ್ರು ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾರೆ ಅಂತ. ಅವ್ರು ಬಂದು 2 ಸತಿ ಕೊಲಾಬ್ರೇಷನ್ ಕೊಟ್ಟರು ನನಗೆ. ಮತ್ತು ಇನ್ನೊಬ್ರು ಆ್ಯಕ್ಟರ್, ಅವ್ರ ಹೆಸರು ಮರ್ತೋಗಿದೆ, ಅವರೊಬ್ರು ಸೀರಿಯಲ್ ಆ್ಯಕ್ಟರು. ನನಗೆ ಅಲ್ಲಿ ತನಕ ಗೊತ್ತೇ ಇಲ್ಲ ಅವ್ರು ನಮ್ಮ ಚಾನಲ್ ಎಲ್ಲ ನೋಡ್ತಾರೆ ಅಂತ. ಸೊ ಅವರೆಲ್ಲ ಬಂದು
ನಿಜ ಕೆಲವೊಬ್ರು ಬಂದ್ ಮಾತ್ರ ನಿಜವಾಗ್ಲೂ ಸಪೋರ್ಟ್ ಮಾಡಿದ್ರು. ಬಟ್ ಇನ್ನೂ ಕೆಲವೊಬ್ರು ಯಾರು ನಾವ್ ಅನ್ಕೊಂಡಿದ್ವಿ ಸಪೋರ್ಟ್ ಮಾಡ್ತಾರೆ ಅಂತ, ಅವರೆಲ್ಲ ಅವಾಗ್ಲೇ ಗೊತ್ತಾಗಿದ್ದು ಹಿಂದೆ ಚೆನ್ನಾಗಿ ಇಡ್ತಿದ್ದಾರೆ ಅಲ್ಲೇನೆ ಅಂತ.
ಮತ್ತೆ
ವೆರಿ ಸ್ಮಾರ್ಟ್.
ಆಮೇಲೆ ಹಾಸನಲ್ಲಿ ತುಂಬ ಪೇಜಸ್ಗಳಿದೆ, ಅವ್ರು ಬಂದು ಸಪೋರ್ಟ್ ಮಾಡಿದರು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಎಕ್ಸ್ಪೆಕ್ಟ್ ಮಾಡಿ ನಾನು ಕೇಳ್ಕೊಂಡೆ, ನಾನು ಅಂದ್ಕೊಂಡೆ ಅವ್ರು ಕಮೆಂಟ್ ಹಾಕಿದ್ರೆ ದುಡ್ಡು ಕೊಡ್ತಿದಾರಲ್ಲ, ತುಂಬ ಒಳ್ಳೆಯವ್ರು ಇರ್ತಾರೆ. ರಿಯಾಲಿಟಿ ಅದಿಲ್ಲ. ಇನ್ಫ್ಲೂಯೆನ್ಸರ್ ಎಲ್ಲ ಇಲ್ಲಿ ಬಂದಿರೋದು ದುಡ್ಡು ಮಾಡೋದಕ್ಕೆ, ಯಾರಿಗೂ ಏನು ಹೆಲ್ಪ್ ಮಾಡಬೇಕು ಅಂತ ಇಲ್ಲ. ಸೊ ನಾನೇ ನನ್ನ ಸ್ಟಾರ್ಟಿಂಗ್ ಪೇಜು ಅಷ್ಟೇ, ಯಾರಿಂದನೂ ಹೋಗಿರಲಿಲ್ಲ. ನನ್ನ ಒಳ್ಳೆ ಕೆಲ್ಸಕ್ಕೆ ಬಂದಿದ್ರು, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗೋಣ. ಅವತ್ತಿಂದ ಇಲ್ಲಿಗೆ 4ರಿಂದ 5 ಚಾನಲ್ ಓಪನ್ ಮಾಡಿದ್ದೀನಿ. 5 ಚಾನಲ್ಲು ಇವಾಗ ಹಾಫ್ ಮಿಲಿಯನ್ ಹತ್ತತ್ರ ಬಂದಿದೆ.
ಅವಾಗ್ಲೇ ಅನ್ಸಿದ್ದು ನನಗೂ ಕೂಡ. ಅವಾಗ್ಲೇ ನಾನು ಕೂಡ ಇನ್ನೊಂದು ವಿಡಿಯೋ ಮುಂದೆ ಬರಕ್ ಕಾರಣನೇ ಅದು. ಯಾವಾಗ ಅವ್ರು ನಾನೇ ನನ್ನ ಚಾನಲ್ಲೇ ಇದ್ದಿದ್ರೆ ನಾನೇ ಮಾಡ್ಬೋದಿತ್ತಲ್ಲ, ನಾನೇ ಇವ್ರಿಗೆ ಬೆನ್ನೆಲುಬಾಗಿ ನಿಲ್ಬೋದಿತ್ತಲ್ಲ ಅಂತ ಅವತ್ತೇನೆ ನಂದಿಂದ ವಿಡಿಯೋ ಸ್ಟಾರ್ಟ್ ಆಗಿದ್ದು.
ಹಾಂ, ಇವಳಿಂದ ಜಾಬ್ ನನ್ನಿಂದ
ಅಲ್ಲಿ ತನಕ ಮಾಡಿರ್ಲಿಲ್ಲ ನಾನು ವಿಡಿಯೋಸು.
ಆವಾಗ ಕಪಲ್ ವಿಡಿಯೋಗಳು ಬರಕ್ ಶುರು ಆಯ್ತಾ?
ಹಾಂ ಕಪಲ್
ಕಪಲ್ ವಿಡಿಯೋಸ್ ಮತ್ತು ನಂದು ಇನ್ನೊಂದು ಸಿಂಗಲ್ಸ್ ಚಾನಲ್ ಸ್ಟಾರ್ಟ್ ಆಗಿದ್ದೆ ಆ ರೀಸನ್ನು.
ಅದರಲ್ಲಿ ಜಾಬ್ ಅಪ್ಡೇಟ್ಸ್ ಕೊಡಿಸ್ತಿದ್ದೆ ನಾನು.
ಹಾಂ, ಓಕೆ. ಹಾಂ, ಅವ್ರ ಕೈಲಿ.
ಕೊಟ್ಟರೆ ಈ ಥರ ಪ್ರಾಬ್ಲಮ್ ಕೊಡಿಸ್ತಿದ್ರು ನನಗೆ.
ಹಾಂ,
ಸೊ ನಾನು ಕೊಟ್ಟರೆ ಪ್ರಾಬ್ಲಮ್ ಕೊಡಿಸ್ತಿದ್ದಾರೆ, ಅಟ್ಲೀಸ್ಟ್ ನೀನಾದರೂ ಕೊಡು ಅಂತ ಇವಳಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ಇವಳ ಚಾನಲ್ ಸಪ್ರೇಟಾಗಿ.
ನಾನು ಯುಗಾದಿ ಹಬ್ಬಕ್ಕೆ ಶಾಪಿಂಗಿಗೆ ಹೋಗ್ಬೇಕು, ಒಂದು 5,000 ರೂಪಾಯಿ ದುಡ್ಡು ಕೊಡಿ. ಮೊದಲು ಒಂದು ಅಂಡರ್ವೇರ್ ತಗೊಳ್ಳಿ ತಗೊಳ್ಳಿ.
ಮನವ ಕಾಡುವುದು.
ಇದುವರೆಗೆ ನಮ್ಗೆ ನೋಡಕ್ ನೀವು ಎಷ್ಟು ಚಂದ ಕಾಣ್ತಿದ್ರು, ಹಿಂದೆ ನಡೆದಿರೋದು ಹಂಗಲ್ಲ ಅಂತ.
ಓ, ತುಂಬಾ.
ಈ ಮರಾಠಿ ಅಥವಾ ಹಿಂದಿಲಿ ಒಂದು ಕಹಾವತ್ತಿದೆ, ಒಂದು ಹೇಳಿಕೆ ಇದೆ ಒಂದು ಚೆನ್ನಾಗಿ, ಬಾಹರ್ ಶೇರ್ವಾನಿ ಅಂದರ್ ಪರಿಶಾನಿ ಅಂತ.
ಇಲ್ಲ.
ಅರ್ಥ ಆಯ್ತಲ್ವಾ?
ಹೌದೌದೌದು.
ಓ, ಹೊರಗಡೆ ಶೇರ್ವಾನಿ ಹಾಕೊಂಡು ಮಿಂಚ್ತಾ ಇರ್ತಾರೆ, ಒಳಗಡೆ
ಹಾ.
ಒಳಗಡೆ ಎಲ್ಲ
ಪರಿಶಾನಿ ಯಾರಿಗೂ ಗೊತ್ತೇ ಇರಲ್ಲ ಅಂತ. ಸೊ ನಿಮ್ಮಿಬ್ರದ್ದು ಹೆಂಗ ಅನಿಸ್ತು ನನಗೆ ಅಂದ್ರೆ, ಗುರು ಇವರಿಬ್ರು ಮಿಂಚ್ತಾರೆ, ಏನೇನೋ ಮಾಡ್ತಾರೆ, ಮುದ್ದು ಮುದ್ದಾಗಿ ಕಾಮಿಡಿ ಇರುತ್ತೆ, ಮೆಸೇಜ್ ಇರುತ್ತೆ, but the way you struggled ಅಲ್ಲ, the journey ಇದೆಯಲ್ಲ, 2 ವರ್ಷ 2 ಜನ್ಮಕ್ಕಾಗೋಷ್ಟು ಕೊಟ್ಬಿಟ್ಟಿದೆ ನಿಮ್ಗೆ ಅಂತ.
ಓ.
ಕೊಟ್ಟಿದೆ, ಚೆನ್ನಾಗಿ ಕಲ್ಸ್ಕೊಟ್ಟಿದೆ ಎಲ್ಲ. ಹೆಂಗಿರ್ಬೇಕು ಜೀವನದಲ್ಲಿ, ಮುಂದೆ ಮುಂದೆ ನೀನ್ ಏನ್ ಮಾಡಿದ್ರೆ ಹೆಂಗ್ ಆಗ್ಬೋದು ಅಂತ ಕಲ್ಸಿದೆ 2 ವರ್ಷ.
ಓಕೆ, ಈಗ ನೀವಿಬ್ರು ಗಂಡ ಹೆಂಡ್ತಿರೋ, ಇಬ್ರು ವಿಡಿಯೋಗಳು ಮಾಡಕ್ ಶುರು ಮಾಡಿದ್ರಿ. ತುಂಬಾ ಜನ ಗಂಡ ಹೆಂಡ್ತಿರು ಮಾಡ್ತಾರೆ, but you guys stand apart, ಒಂಥರ ಏನೋ ಬೇರೆ ತರ. ಹೆಂಗ್ ಹುಡುಕ್ತೀರಾ ಅವನ್ನೆಲ್ಲ? ಈ ಕ್ರಿಯೇಟಿವ್ನೆಸ್ ಹೆಂಗ್ ಹುಡುಕ್ತೀರಾ? ಈಗ ಯಾರ್ದೋ ಮನೆ ಗಂಡ ಇವ್ರನ್ನ ರಿಲೇಟ್ ಮಾಡ್ಕೋತಾನೆ, because ಅಂತ. ಯಾರ್ದೋ ಮನೆ ಹೆಣ್ಮಗಳು ನಿಮ್ಮನ್ನ ರಿಲೇಟ್ ಮಾಡ್ಕೋತಾರೆ, ಇವ್ರು ನಂತರನೇ ಇದಾರೆ ಅಂತ. ಆದ್ರೆ that simple. ನಿಮ್ಮನೆ ಅಡುಗೆ ಮನೆ ನಮ್ಮನೆ ಅಡುಗೆ ಮನೆ ತರ ಇರುತ್ತೆ, ನಿಮ್ಮನೆ ಏನೋ ಹಾಲು ಎಲ್ಲಾರ ಮನೆ ಹೆಂಗಿರುತ್ತೋ ಹಂಗೆ ನೀಟಾಗಿ ಚೆನ್ನಾಗಿ ಹಿಂಗೆ ಇರ್ಬೇಕು ಅಂತ ಏನಿಲ್ಲ.
ನಾವ್ ಯಾವಾಗ್ಲೂ ಹಂಗ್ ಮಾಡಕ್ಕೆ ಹೋಗಲ್ಲ. ವಿಡಿಯೋ ಹೆಂಗೆ ಈಗ ಸ್ಟಾರ್ಟಾ, ಬೆಳಗ್ಗೆ ಎದ್ವಾ ವಿಡಿಯೋ ಮಾಡ್ಬೇಕಾ, ಹೋಗಿ ಮುಖ ತೊಕಬಾ, ವಿಡಿಯೋ ಸ್ಟಾರ್ಟ್ ಮಾಡು, ಮುಗೀಸು. ಏನ್ ಅದ್ ಅಲ್ಲಿ ಹಂಗ್ ಬಿತ್ತಿದ್ಯಾ, ನೀಟ್ ಮಾಡ್ಬೇಕಾ, ಇಲ್ಲ ಇಲ್ಲ, ಹೆಂಗಿದೆ ಹಂಗ್ ತೋರ್ಸು.
ನಮ್ಮನೆ ಹೆಂಗಿರುತ್ತೋ ನಿಮ್ಮ ಮನೆ ಹಂಗಿರುತ್ತೆ, ನಮ್ಮನೇಲಿ ನಾವು ಹೆಂಗಿರ್ತೀವೋ ನೀವು ಹಂಗಿರ್ತೀರಾ. ಇದೊಂದು ತುಂಬಾ ದೊಡ್ಡ USP ಅಪ್ಪ ನಿಮಗೆ, ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್ ನಿಮ್ಮಿಬ್ಬರದು. ಏನದು ನೀಟ್ ಮಾಡಬೇಕು, ಚೆನ್ನಾಗಿ ಇಟ್ಕೋಬೇಕು, ಚೆನ್ನಾಗಿರೋ ಬಾಣ್ಲಿಲಿ ಅಡುಗೆ ಮಾಡಬೇಕು, ಈ ಥರದೆಲ್ಲ ಸೀನೇ ಇಲ್ಲ ನಿಮ್ಮ ಮನೇಲಿ. ಹೆಂಗೆ ಈ ಕಾನ್ಸೆಪ್ಟ್ ಎಲ್ಲಿ ಶುರು ಆಯ್ತು ಇಬ್ಬರದು, ಗಂಡ ಹೆಂಡತಿ ಮಾಡಬೇಕು ಹಿಂಗೆ ಮಾಡೋದು?
ಸೊ ಗಂಡ ಹೆಂಡತಿ ಮಾಡೋಣ ಅಂತ ನಮ್ದು ಆಲ್ರೆಡಿ ಪೇಜ್ ಹೋಗಾಗಿತ್ತು.
ಹಾಂ, ಆಯ್ತು.
ಸೊ ಜಾಬ್ ಅಪ್ಡೇಟ್ ಹೋಗಾಗಿತ್ತು.
ಹಾಂ.
ಸೊ ಇನ್ನೇನು ಕಪಲ್ ಕಂಟೆಂಟು ಮಾಡಿ ಅಂತ ಹೇಳಿದ್ರು ಒಬ್ರು ಇನ್ಫ್ಲೂಯೆನ್ಸರ್ ಮಾಡಿ ಅಂತ ಹೇಳಿದ್ರು.
ಹಾಂ ಹಾಂ
ಸೊ ಸ್ಟಾರ್ಟ್ ಮಾಡ್ದು.
ಹಾಂ.
ಸೊ ನಮ್ದು ಲವ್ ಸ್ಟೋರಿ ಹೇಳಕ್ ಸ್ಟಾರ್ಟ್ ಮಾಡ್ದು.
ಓಕೆ.
ಅವಾಗ ಜನ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗ ನಾನೇನೇ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಅದರಲ್ಲಿ ಜನಕ್ಕೆ ಉಪಯೋಗ ಆಗಬೇಕು. ಸೊ ಆ ಟೈಮಲ್ಲಿ ಡೈವರ್ಸ್ ಕೇಸಸ್ಗಳು ಜಾಸ್ತಿ ಇರ್ತಾ ಇತ್ತು. ಸೊ ಅವಾಗ ನಾವು ಇರೋದ್ರಲ್ಲೂ ಕೂಡ ಚೆನ್ನಾಗಿರ್ಬೋದು ಅಂತ ಹೆಂಗ್ ತೋರ್ಸೋದು? ಸೊ ಡೈಲಿ ಲಾಗ್ ಮಾಡಕ್ ಬಂದು ನಾನೇ ಮೋಸ್ಟ್ ಆಫ್ the time ಅಡುಗೆ ಮಾಡೋದು ಮನೆಯಲ್ಲಿ ನಾನೇ, ಯಾಕಂದ್ರೆ.